ಇಲ್ಲಿಯ ಕಾರ್ಯಕ್ರಮವನ್ನು ನೋಡಿದಾಗ ತುಂಬ ಸಂತೋಷ ಅನಿಸ್ತಾ ಇದೆ. ದೀಪವನ್ನು ಬೆಳಗಿಸಿದ ಉದ್ದೇಶ ಏನು ಅಂತ ಬಹಳಷ್ಟು ಜನ ಬಹಳ ರೀತಿಯಾಗಿ ಹೇಳಿದರು. ಅದು ಅಲ್ಲಮ ಪ್ರಭುಗಳು ಒಂದು ಮಾತು ಹೇಳ್ತಾರೆ, ಪ್ರಣತೆ ಇದೆ, ಬತ್ತಿ ಇದೆ, ಜ್ಯೋತಿ ಬೆಳಗುವಡೆ. ಪ್ರಣತೆ ಇದೆ, ಬತ್ತಿ ಇದೆ, ಜ್ಯೋತಿ ಬೆಳಗುವಡೆ, ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಯದು. ಅದು ಬೆಳಗ್ಬೇಕಾದ್ರೆ ಏನ್ ಬೇಕು? ಅದಕ್ಕೆ ಎಣ್ಣೆ ಬೇಕು. ಗುರುವಿದೆ, ಲಿಂಗವಿದೆ, ಗುರುಗಳು ಇದ್ದಾರೆ, ನಿಮಗೆ ಲಿಂಗವನ್ನು ಕೊಡ್ತಾರೆ, ದೇವರನ್ನು ಕೊಡ್ತಾರೆ. ಆದರೆ ಸುಶಿಷ್ಯನ ಸುಜ್ಞಾನ ಅಂಕುರವಾಗದನ್ನಕ್ಕ ಭಕ್ತಿ ಇನ್ನೆಲ್ಲಿಯದು. ಅವನಿಗೆ ನೀವು ಲಿಂಗ ಅಂತ ಭಾವಿಸ್ಕೊಂಡು ಪೂಜೆ ಮಾಡ್ಬೇಕಂತ ಭಕ್ತಿಯನ್ನು ಆಚರಣೆ ಮಾಡದೇ ಇದ್ರೆ ಗುರುನೂ ಅಲ್ಲ, ಕೊಟ್ಟದ್ದೇನಾಗಲಿಲ್ಲ, ಲಿಂಗವೂ ಆಗ್ತಿಲ್ಲ. ಆದರೆ ಕೊಟ್ಟದ್ದು ಲಿಂಗವಾಗಬೇಕಾದ್ರೆ ಶಿಷ್ಯನಲ್ಲಿ ಏನ್ ಬೇಕು? ಭಕ್ತಿ ಬೇಕು. ಹಾಗಾಗಿ ಸೋಹಂ ಎಂಬುದ ಕೇಳಿ.
ಈ ಈ ಒಂದು ಆಶೀರ್ವಾದ ಈ ಮಠವನ್ನು ಒಂದು ಬೆಳವಣಿಗೆ ಕಾರಣಕರ್ತ ಆಗಿದೆ. ಜೊತೆಗೆ ಈ ಮಠ ಅಕ್ಕನವ್ರು ಹೇಳ್ದಂಗೆ ಈ ಒಂದು ಈ ಭಾಗದಲ್ಲಿ ನಾವೆಲ್ಲರೂ ಭಾಳಷ್ಟು ಸಿರಿಧಾನ್ಯಗಳನ್ನು ಬೆಳೆಯುವಂಥ ಈ ಒಂದು ಭಾಗ ಇದು. ಸಿರಿಧಾನ್ಯಗಳನ್ನು ಈ ಮಠಕ್ಕೆ ನಾವು ಅರ್ಪಣೆ ಮಾಡಿ ಭಕ್ತಿಯ ಒಂದು ತೋರಿಸ್ತಕ್ಕಂಥ ಒಂದು ಸಮೂಹ, ಒಂದು ಸಮುದಾಯ ಇದೆ. ಯಾಕೆಂದರೆ ಈ ಭಾಗದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವಂಥ ಪ್ರದೇಶ ಇದಾಗಿರೋದ್ರಿಂದ ಇಲ್ಲಿ ಬರೀ ರಾಗಿಯನ್ನು ಬೆಳ್ತಕ್ಕಂಥದ್ದು, ಜೋಳವನ್ನು ಬೆಳ್ತಕ್ಕಂಥದ್ದು, ಸಜ್ಜೆಯನ್ನು ಬೆಳ್ತಕ್ಕಂಥದ್ದು, ನವಣೆಯನ್ನು ಬೆಳ್ಕ ಬೆಳ್ತಕ್ಕಂಥದ್ದು ಈ ಭಾಗದಲ್ಲಿ ವಿಶೇಷ. ಇದು ಮುಂದೆ ಸಿರಿಧಾನ್ಯಗಳ ಮಠ ಅಂತ ಒಂದು ಈ ಭಾಗದಲ್ಲಿ ಖ್ಯಾತಿಯನ್ನು ಪಡೆಯುವಂಥದ್ದು ಆಗಬೇಕು ಅಂತ ನಮ್ಮ ಆಸೆ ಇದೆ. ಯಾಕೆಂದರೆ ಇವತ್ತು ಬೇರೆ ಬೇರೆ ಮಠಗಳಲ್ಲಿ ಸಾಕಷ್ಟು ಅಕ್ಕಿ, ಗೋಧಿ ದಾನವಾಗಿ ಕೊಡುವಂಥದ್ದು ಇದು ಸಂಪ್ರದಾಯ ಇದೆ. ಆದರೂ ನಮ್ಮ ಈ ಒಂದು ಕಾನಮಡುಗು ಮಠಕ್ಕೆ ನಮ್ಮ ಈ ಭಕ್ತರು ಈ ಭಾಗದಲ್ಲಿ ಬೆಳೀತಕ್ಕಂಥ ಎಲ್ಲ ದವಸ ಧಾನ್ಯಗಳನ್ನು ವರ್ಷಕ್ಕೊಂದು ಸಾರಿ, ವರ್ಷಕ್ಕೆ ಎರಡು ಸಾರಿ ಬೆಳೆದಂಥದ್ದನ್ನ ಪ್ರಥಮವಾಗಿ ಆ ಮಠಕ್ಕೆ ಕೊಡುವ ಮುಖಾಂತರ ಆ ಶರಣೇಶ್ವರನ ಕೃಪೆಗೆ ಪಾತ್ರರಾಗಿರ್ತಕ್ಕಂಥದ್ದು ಒಂದು ವಿಶೇಷ ಅಂತ ಈ ಭಾಗ ನಾವು ಭಾವಿಸ್ತೇವೆ. ಜೊತೆಗೆ ಈ ವರ್ಷ ಈ ಭಾಗದಲ್ಲಿ ಸಾಕಷ್ಟು ಮಳೆ ಆಗಿದೆ ಮತ್ತು ಬೆಳೆ ಆಗಿದೆ. ಏನು ಮಲ್ಲಿಕಾರ್ಜುನ ದೇವರವರ ಸಂಕಲ್ಪ ಇದೆ ಮತ್ತು ಗುರುಮೂರ್ತಿ ಸಾಹೇಬರ ಒಂದು ಒಂದು ಶ್ರಮ ಇದೆ. ಆ ಶ್ರಮಕ್ಕೆ ನಾವು ಪ್ರತಿಫಲವಾಗಿ ಒಂದು ವರ್ಷದ ಅವಧಿಯಲ್ಲಿ ಎಲ್ಲ ಸಹಕಾರದೊಂದಿಗೆ ಈ ಭಾಗದ ಬರೀ ಇದು ಈ ಒಂದು ಮಠ ಬರೀ ದೊಣ್ಣೆಹಳ್ಳಿ, ಕಾನಮಡುಗು ಮತ್ತು ಹನುಮಂತಾಪುರ ಈ ಭಾಗದಕ್ಕೆ ಸೀಮಿತ ಆಗದೆ ಇದು ಬಹಳಷ್ಟು ಕಡೆಗೆ ಈ ಒಂದು ಮಠದ ಭಕ್ತರಿದ್ದಾರೆ. ಆ ಭಕ್ತರ ಒಂದು ಸಹಕಾರದಿಂದ ಸಹಕಾರ ಒಂದು ಅವರ ಒಂದು ಸಹಾಯದಿಂದ ಇವತ್ತು ಮಠ ಹೆಚ್ಚು ಬೆಳಿಬೇಕಾಗಿದೆ. ಈಗಾಗಲೇ ನಾವು ಐಮಡಿ ಶರಣಾರ್ಯರು ಮತ್ತು ಗುರುಮೂರ್ತಿ ಸ್ವಾಮೀಜಿಯವರು ಒಂದು ಮಾತಾಡಿದ್ವಿ.
ಈ ಕಾರ್ತೀಕ ದೀಪೋತ್ಸವದ ಸಂಕೇತ ಜ್ಞಾನದ ಸಂಕೇತ, ಕತ್ತಲಿಂದ ಬೆಳಕಿನ ಕಡೆಗೆ ಹೋಗ್ತಕ್ಕಂಥದ್ದು, ಅಜ್ಞಾನದಿಂದ ಜ್ಞಾನದ ಕಡೆಗೆ ಹೋಗ್ತಕ್ಕಂಥ ಒಂದು ಸಂಕೇತವಾಗಿ ಈ ದೀಪೋತ್ಸವ ಕಾರ್ಯಕ್ರಮಗಳು ಪ್ರತಿ ಗ್ರಾಮಗಳಲ್ಲಿ, ದೇವಸ್ಥಾನಗಳಲ್ಲಿ ನಡ್ಕೊಂಡು ಬಂದಿರತಕ್ಕಂಥದ್ದಾಗಿದೆ. ಅಂತ ಒಂದು ದೀಪೋತ್ಸವದ ಕಾರ್ಯಕ್ರಮದಲ್ಲಿ ನಮ್ಮ ನಮ್ಮಲ್ಲಿರ್ತಕ್ಕಂಥ ಅಂಧಕಾರವನ್ನ ಅಳಿಸ್ತಕ್ಕಂಥ ನಿಟ್ಟಿನಲ್ಲಿ ಇಂಥ ಒಂದು ವೇದಿಕೆ ಕಾರ್ಯಕ್ರಮನ ಹಮ್ಮಿಕೊಳ್ಳೋದ್ರ ಮುಖಾಂತರ, ಪೂಜ್ಯರ ಒಂದು ಆಶೀರ್ವಚನವನ್ನು ನೀಡೋದ್ರ ಮುಖಾಂತರ ಈ ಒಂದು ನಮ್ಮ ನಿಮ್ಮೆಲ್ಲರ ಒಂದು ಅಜ್ಞಾನವನ್ನು ತೊಡಸ್ತಕ್ಕಂಥ ನಿಟ್ಟಿನಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿಕೊಂಡು ಬಂದಿರತಕ್ಕಂಥದ್ದಾಗಿದೆ. ಆ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಸಾಕಷ್ಟು ದೊಣ್ಣೆಹಳ್ಳಿಯ ಸಮಸ್ತ ಸದ್ ಸದ್ಭಕ್ತರು ಸಹ ಒಂದು ಆಗಮಿಸಿ.
ಭಾಳಷ್ಟು ಅವರು ಅಂದ್ಕೊಂಡಿದ್ವಿ, ಮಾತಾಡ್ತಿದ್ವಿ. ಯಾರ್ಯಾರು ಮತ್ತು ಅದು ಸೆಂಟರ್ನಾಗೆ ಒಂದು ದೊಡ್ಡ ಒಂದು ಸಮುದಾಯ ಭವನ ಮಾಡಬೇಕು, ಇಪ್ಪತ್ತೈದು ಲಕ್ಷದ್ದು, ಇಪ್ಪತ್ತೈದು ಕೋಟಿದು, ಹತ್ತು ಕೋಟಿದು ಅಂತೇಳಿ ಮಾತಾಡ್ತಿದ್ವಿ. ಅದು ಯಾವುದೂ ಕೈಗೂಡಲಿಲ್ಲ. ಎಲ್ಲರನ್ನ ನಂಬಿಕೊಂಡು ಲೇಟ್ ಆಯಿತು ಅಂದ್ಕೊಂಡು ಕೊನೆಗೆ ನಮ್ಮ ಶರಣಪ್ಪ ಮಠದಿಂದ ಆ ದೇವರೇ ಎಲ್ಲೋ ನಮ್ಮ ಗುರುಮೂರ್ತಿ ಅಣ್ಣರಿಗೆ ಬಂದು ಹೇಳಿರ್ಬೇಕು, ಬೇರೆ ನಂಬಿಕೊಂಡು ಮಾಡಿದ್ರೆ ಲೇಟ್ ಆಗುತ್ತೆ, ಇನ್ನೂ ಲೇಟ್ ಆಗುತ್ತೆ, ಅದನ್ನು ನೀನೇ ಜವಾಬ್ದಾರಿ ತೆಗೆದುಕೊಂಡು ಈ ಊರಿನವ್ರನ್ನ ಒಪ್ಸ್ಕೊಂಡ್ರೆ, ಯಾಕೆಂದರೆ ಈ ಊರಿನವರು ಸಹ ಶರಣಪ್ಪ ಮಠದ ಬಗ್ಗೆ ಭಾಳಷ್ಟು ಗೌರವ ಕೊಡ್ತಕ್ಕಂಥವ್ರು. ಹಾಗಾಗಿ ಇವ್ರು ಇಟ್ಕೊಂಡೆ ನೀವು ಮುಂದೆ ಸಾಗಂತೇಳಿ ಹೇಳಿರ್ಬೇಕು. ಹಾಗಾಗಿ ಅವರ ಕೆಲಸವನ್ನು ಶುರು ಮಾಡಿದ್ದಕ್ಕೆ ಈಗ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಹೇಳ್ದಂಗೆ ಕೆಲವೇ ದಿನದಲ್ಲಿ, ಯಾಕೆಂದರೆ ಎಲ್ಲ ಗ್ರಾಮಗಳಲ್ಲಿ
ಇದೆ ಹೇಳಿದ್ರು ಈಗ ತಾನೆ. ಇಲ್ಲಿ ಒಂದು ವಿಷಯವನ್ನ ಹೇಳಿದ್ರೆ, ಕಾರ್ತೀಕ ಮಾಸದಲ್ಲಿ ಭಗಿನಿ ಗೃಹ ಭೋಜನ ಎನ್ನುವಂತಹದ್ದು ಬಹಳ ಪ್ರಮುಖವಾದಂತಹ ಉಲ್ಲೇಖವನ್ನ ಹಾಕಿದ್ದಾರೆ. ಭಗಿನಿ ಗೃಹ ಭೋಜನ ಅಂದ್ರೆ ಈ ಕಾರ್ತೀಕ ಮಾಸದಲ್ಲಿ ಸಹೋದರರಾಗಿರುವಂತಹವರು ತನ್ನ ತಂಗಿಯ ಮನೆಯಲ್ಲಿ ಊಟವನ್ನ ಮಾಡುವಂತಹದ್ದು ಕೂಡ ಒಂದು ಪರಂಪರೆಯ ಸಂಕೇತ ಎನ್ನುವಂತಹದನ್ನ ನಾವು ಎಲ್ಲೋ ಇತಿಹಾಸದಲ್ಲಿ ಓದಿರುವಂತಹ ಉಲ್ಲೇಖ ಇದೆ. ಈಗ ದೊಣ್ಣಳ್ಳಿ ಶರಣಬಸವೇಶ್ವರ ಮಠಕ್ಕೆ ತನ್ನದೇ ಆದಂಥ ಇತಿಹಾಸವನ್ನ ಹೇಳಿದ್ದಾರೆ. ಈಗ ನಮ್ಮ ಕೆಲವನ್ನ ಹೇಳೋದಾದ್ರೆ, ನಾವು ಜಗಳೂರು ತಾಲೂಕಿನಲ್ಲಿ ಕಳೆದ ಹದಿನೆಂಟು ವರ್ಷಗಳಿಂದ ಏನು ಹೋರಾಟವನ್ನ ಮಾಡ್ಕೊಳ್ತಾನೆ ಬಂದಿದೀವೋ, ಆ ಹೋರಾಟವನ್ನ ಪ್ರಾರಂಭ ಮಾಡಿದ್ದು ಸಾಮಾನ್ಯ ದೊಣ್ಣಳ್ಳಿಯ ಹೈವೇ ಬಂದನ್ನ ಮಾಡುವುದರ ಮೂಲಕ ಪ್ರಾರಂಭ ಮಾಡಿರ್ತಕ್ಕಂಥ ಉದಾಹರಣೆ ಇದೆ. ಅಂದ್ರೆ ಅಷ್ಟು ಯಶಸ್ಸನ್ನ ತಂದುಕೊಟ್ಟಿರುವಂತಹ ಕೀರ್ತಿ ಈ ಕಾ ಈ ದೊಣ್ಣಳ್ಳಿಯ ಮಠಕ್ಕೆ ಸಲ್ಲುತ್ತೆ ಅನ್ನುವಂತಹದ್ದು ಒಂದು ಅಂಶ ಇದೆ. ಕಲ್ದೇಪುರದಲ್ಲಿ ಮೀಟಿಂಗ್ ಅನ್ನ ಮಾಡಿದ್ರೆ ನಾವು ದೊಣ್ಣಳ್ಳಿ ಹೈವೇಯನ್ನ ಬಂದ್ ಮಾಡಿ ಅಲ್ಲಿನ ಮೂಲಕ ಹೋರಾಟ ಮಾಡಿರ್ತಕ್ಕಂಥ ಉದಾಹರಣೆಗಳಿದಾವೆ. ಒಂದು ಕಾಲದಲ್ಲಿ ಜಗಳೂರು ಇಡೀ ಕರ್ನಾಟಕದಲ್ಲಿ.